ಎಲ್ರಿಗೂ ಜೈ ಹಿಂದ್. ನಾನು ನಿಮ್ಮ Santosh bhavikatti. ಈಗಿನ ಕಾಲದ ಕೆಲವೊಂದಿಷ್ಟು ಹುಡುಗರ ಮನಸ್ಸು ಎಷ್ಟು ವೀಕ್ ಐತಿ ಅಂತಂದ್ರೆ, ತಾವು ಮಾಡಿದಂತ ಮೊದಲ ಪ್ರಯತ್ನದೊಳಗ ಅವ್ರಿಗೆ ಗೆಲುವು ಸಿಗ್ಬೇಕು. ಗೆಲುವು ಸಿಗ್ಲಿಲ್ಲ ಅಂತಂದ್ರೆ ಇನ್ನೊಮ್ಮೆ ಆ ಪ್ರಯತ್ನಕ್ಕೆ ಹೋಗ್ಬಾರ್ದು ಅನ್ನೋಂತ ನಿರ್ಧಾರಕ್ಕೆ ಬಂದ್ಬಿಡ್ತಾರೆ. ಮೊನ್ನೆ ಬಿಜಾಪುರದೊಳಗಿನ ಒಬ್ಬ ಹುಡುಗ ನನಗೆ ಫೋನ್ ಮಾಡಿದ್ದ, ಅಣ್ಣ ಶಿವಮೊಗ್ಗ ರೈಲ್ವೆ ಒಳಗ ನಾನು ರನ್ನಿಂಗ್ ಪಾಸ್ ಆಗಿದ್ನಿ, ಆದ್ರೆ ಮೆಡಿಕಲ್ ಒಳಗೆ 3 ಪಾಯಿಂಟ್ ಬರ್ದಾರ, ನಾ ರೀ ಮೆಡಿಕಲ್ಗೆ ಹೋಗಂಗಿಲ್ಲ, ಯಾಕಂದ್ರೆ ನನ್ನ ದೋಸ್ತರೆಲ್ಲರೂ ಹೇಳಕತ್ತಾರ ರೀ ಮೆಡಿಕಲ್ ಒಳಗೆ ವಸೂಲಿ ಹೆಚ್ಚಿ ರೊಕ್ಕ ಕೊಟ್ಟು ನಾವು ಮೆಡಿಕಲ್ ಪಾಸ್ ಮಾಡಿಸ್ಕೊಳ್ತೀವಿ ಅಂತ ಅನ್ನಕತ್ತಾರ, ನಮ್ಮಂತವ್ರಿಗೆಲ್ಲ ರೊಕ್ಕ ಕೊಡಕ್ ಆಗಂಗಿಲ್ಲೇನ, ಹಿಂಗಾಗಿ ನಾನು ಹೋಗಂಗಿಲ್ಲ ಅಂತಂದ. ಅಲ್ಲೋ, ಯಾರೋ ಹೇಳಿದ ಮಾತನ್ನ ಕೇಳಿ ನೀ ಯಾಕೆ ಟೆಸ್ಟಿಗೆ ಹೋಗಂಗಿಲ್ಲ ಅಂತೀ, ಅಟ್ಲೀಸ್ಟ್ ಅಲ್ಲಿ ಹೋಗು, ರೀ ಮೆಡಿಕಲ್ ಒಳಗೆ ನೀನ್ ಪಾಸ್ ಆದ್ರೂ ಆಗ್ಬೋದು ಅಂತ ನಾನು ಅವನಿಗೆ ಹೇಳಿದ್ದೆ. ಆತ ರೀ ಮೆಡಿಕಲ್ಗೆ ಹೋದ, ಲಕ್ಕಿಲಿ ಅವ ಪಾಸ್ ಕೂಡ ಆದ. ಆಮೇಲೆ ನನಗೆ ಫೋನ್ ಮಾಡಿ ಹೇಳ್ತಾನ, ನಿಜವಾಗ್ಲೂ ನಾನು ಪಾಸ್ ಆಗ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ, ಬಹಳ ಖುಷಿ ಆಗಾಕತ್ತತಿ ಅಂತ ಹೇಳಿ. ಎಲ್ಲ ಹುಡುಗರನ್ನ ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಈ ಸಿಸ್ಟಮ್ ಮೇಲೆ ನಿಮಗೆ ನಂಬಿಕೆ ಇರ್ಲಿಲ್ಲ ಅಂತಂದ್ರೂ ಪರವಾಗಿಲ್ಲ, ಆದ್ರೆ ನಿಮ್ಮನ್ನ ನೀವು ನಂಬದೇ ಇರಕ್ ಹೋಗ್ಬೇಡ್ರಿ. ಯಾರೋ ಹೇಳಿದ್ದನ್ನ ಕೇಳಿ ನೀವು ಟೆಸ್ಟ್ಗಳಿಗೆ ಅಟೆಂಡ್ ಆಗದೆ ಇದ್ರ ಪಾಸ್ ಮಾಡಕ್ ಹೆಂಗಾದ್ರೂ ಸಾಧ್ಯ ಆಗ್ತತಿ? ಒಂದ್ಸಲ ಯೋಚನೆ ಮಾಡ್ರಿ. ಈ KGF movie ಒಳಗ ಒಂದ್ ಮಾತು ಹೇಳ್ಯಾರ, ಈ ಸಮುದ್ರನ ಅಳಿಬೇಕು ಅಂತಂದ್ರ ದಂಡಿಗೆ ನಿಂತ್ರ ಕೆಲಸ ಆಗಂಗಿಲ್ಲ, ಅದ್ರ ಆಳಕ್ಕ ಇಳಿಬೇಕು ಅಂತ ಹೇಳಿ. ಹಿಂಗ ಪ್ರತಿಯೊಂದ್ರೊಳಗೂ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರ ಅದ್ರ ಆಳಕ್ಕ ಇಳಿಬೇಕಾಗ್ತತಿ, ದಂಡಿಗೆ ನಿಂತ್ರ ಕೆಲಸ ಆಗಂಗಿಲ್ಲ. ಇನ್ನೊಂದು ಎಲ್ಲಾರು ತಪ್ಪು ತಿಳ್ಕೊಂಡಿದ್ದೇನು ಅಂತಂದ್ರ, ನಮ್ಮ ದೇಶದೊಳಗೆ ಭ್ರಷ್ಟಾಚಾರ ಐತಿ, ಬರೀ ರೊಕ್ಕ ಕೊಟ್ರ ಅಟ್ಟ ನೌಕರಿ ಸಿಗ್ತತಿ ಅನ್ನುವಂತ ಮನಸ್ಥಿತಿಗೆ ಬಂದ್ ನಿಂತಿರಲ್ಲ. ಹಂಗಿತ್ತು ಅಂತಂದ್ರ 100% ಭ್ರಷ್ಟಾಚಾರದಿಂದಲೇ ನಮ್ಗೆ ನೌಕರಿ ಸಿಗ್ಬೇಕು ಅನ್ನೋದಾಗಿದ್ರೆ ಗುಡಿಸಲ್ದೊಳಗಿರೋರು ಯಾರು IAS ಆಗ್ತಿರ್ಲಿಲ್ಲ, ಗೌಂಡಿ ಕೆಲಸ ಮಾಡೋರ್ ಮಕ್ಳು ಯಾರು ಇವತ್ತು ನಂತರ ಮಿಲಿಟರಿ ಸೇರ್ಕೊಳಕ್ ಆಗ್ತಿರ್ಲಿಲ್ಲ. ಯಾವತ್ತು ನಿಮ್ಮ ಮೇಲಿನ ನಂಬಿಕೆನ ನೀವು ಕಳ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಮೇಲಿನ ನಂಬಿಕೆನ ನೀವು ಕಳ್ಕೊಂಡಾಗ್ಲೇ ನೀವು ನಿಜವಾಗ್ಲೂ ಸೋತಂಗ ಆಗ್ತೈತಿ ಹೊರತು ಇನ್ನೊಬ್ರು ಯಾರು ಸೋಲ್ಸುವಂತ ತಾಕತ್ ಅವರೊಳಗಿಲ್ಲ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭಾರತ್.